ಆಗಬೇಕಾಗಿತ್ತು. ಇನ್ನು ಸ್ವಲ್ಪ ಮೊದಲೇ ಆಗಿರ್ತಿದ್ರೆ, ಸರ್ಕಾರ ಇದಕ್ಕಿಂತ ಸ್ವಲ್ಪ ಮೊದಲೇ ನಾವು ಮಾಡಿದ ಪ್ರಯತ್ನಗಳಿಗೆ ಸರಿಯಾಗಿ ಸ್ಪಂದಿಸದಿರ್ತಿದ್ರೆ ಇನ್ನೂ ಕೆಲವು ಜೀವಗಳು ಉಳಿತಿದ್ವೇನೋ. ಅಟ್ಲೀಸ್ಟ್ ಈಗ ಲೇಟಾಗಿ ಆದರೂ ಆಗಿದೆ. ಅಟ್ಲೀಸ್ಟ್ ಈ ಜೀವಗಳು ಹೋಗೋದಕ್ಕೆ ತಯಾರಾಗಿದ್ದಂಥ ಪರಿಸ್ಥಿತಿಯಿಂದ ಅವ್ರನ್ನ ಹೊರಗೆ ಕರ್ಕೊಂಬರೋಕ್ಕೆ ನಮ್ಮ ಪ್ರಯತ್ನನೂ ಒಂದು ಅದರಲ್ಲಿ ಕೈಗೂಡಿದೆ ಶಾಂತಿಗಾಗಿ ನಾಗರಿಕರ ವೇದಿಕೆ ಮೂಲಕ. ಹಾಗಾಗಿ ತುಂಬಾ ಸಂತೋಷ ಆಗ್ತಾ ಇದೆ ಮತ್ತು ತುಂಬ ಒಳ್ಳೆಯ ಬೆಳವಣಿಗೆ ಇದಾಗಬೇಕಾಗಿದ್ದು.
ಇದು ಒಂದು 2 ತಿಂಗಳು ಮೊದಲೇ ಆಗಿದ್ದಿದ್ರೆ ವಿಕ್ರಮ್ ಗೌಡ ಉಳ್ಕೋತಿದ್ರು ನಮ್ಮದೇ.
ವಿಕ್ರಮ್ ಗೌಡ ಉಳ್ಕೊಂಡು, ಹೌದು.
ಈ ತರ ಇದು ಹೆಂಗ ಅನಿಸ್ತಿದೆ ನಿಮ್ಗೆ?
ಇಲ್ಲ, ಭಾಳ ನಿಜವಾಗಿ ತುಂಬ ವಿಷಾದಕರ.
ತುಂಬಾ ವಿಷಾದ ಅನಿಸ್ತಿದೆಯಾ?
ವಿಕ್ರಮ್ ಗೌಡನಂಥ ಒಬ್ಬ ಕಮಿಟೆಡ್ ಕಾರ್ಯಕರ್ತ, ಅಂತ ಕಾರ್ಯಕರ್ತರುಗಳು ಸಿಗೋದೇ ಭಾಳ ಕಷ್ಟ. ಜೀವನನ ಇದಕ್ಕೋಸ್ಕರ, ಬಡ ಜನರ ಕಾಸಿಗೋಸ್ಕರ ಮುಡಿಪಾಗಿಟ್ಟಂಥವ್ರು ಅಂಥ ಕಷ್ಟದಲ್ಲಿ ಹೊಟ್ಟೆಗೂ ಸಿಗ್ತೋ ಇಲ್ವೋ ಅಂಥ ಪರಿಸ್ಥಿತಿಯಲ್ಲಿ ಬದುಕಿದಂಥವ್ರು ಹಂಗೆ ಅನ್ಯಾಯವಾಗಿ ಜೀವ ಕಳ್ಕೊಂಡಿರೋದು ಇದೆಯಲ್ಲ, ಭಾಳ ಅನ್ಯಾಯ ಇದು. ಅದಕ್ಕೆ ಉಳಿಬೇಕಾಗಿದ್ದ ಜೀವ ಉಳಿತಿದ್ದ ಕೂಡ ಒಂದೊಂದು 2 ತಿಂಗಳು ಮೊದಲೇ ಡೆವಲಪ್ಮೆಂಟ್ಸ್ ಆಗಿರ್ತದೆ ಅಂತ ಅನಿಸುತ್ತೆ, ಉಳಿಬೇಕಾಗಿತ್ತು.
ಆಮೇಲೆ ಹೊರಗೆ ಬಂದ್ಮೇಲೆ ಮತ್ತೆ ಒಂದಷ್ಟು ಕೋರ್ಟು ಕಚೇರಿ ಅಲಿಯುವ ಪರಿಸ್ಥಿತಿಗಳು ನಿಮ್ ಜೊತೆ ಬಂದವರಿಗೆ ಈಗಲೂ ಅದೇ ಇದೆ.
ಗಿರಿಜಾ
ಕನ್ಯಾಕುಮಾರಿ ಅವರು ಈಗಲೂ ಜೈಲಲ್ಲಿದ್ದಾರೆ. ಈ ವ್ಯವಸ್ಥೆ ಬಗ್ಗೆ ಏನ್ ಅನಿಸ್ತಿದೆ ನಿಮ್ಗೆ?
ಯಾರು
ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು ಆಗ್ಬೇಕು ಅನ್ನೋ ಒಂದು ಬೇಡಿಕೆ ಇದೆ ನನಗೆ.
ಅವರು ಆ್ಯಕ್ಚುಲಿ ಅವರು ನಮ್ಮ ಜೊತೆ ಬರಲಿಲ್ಲ, ನಂತರದಲ್ಲಿ ಬಂದರು. ಆದರೆ ಸರ್ಕಾರ ಆ ನಂತರ ತಾನು ಹೇಳಿದಂಥ ರೀತಿಯಲ್ಲಿ ನಡ್ಕೊಳ್ಳಿಲ್ಲ ಸರಿಯಾದ ರೀತಿಯಲ್ಲಿ. ಸರ್ಕಾರ ಅನ್ನೋಕ್ಕಿಂತ ಮುಖ್ಯವಾಗಿ ಅಧಿಕಾರಿಗಳ ಅಸಡ್ಡೆ ಎಷ್ಟೊಂದು. ಈಗ ಹಿಂದಿನ ಕಮಿಟಿ ಇತ್ತು, ಈ ಹೈ ಪವರ್ ಕಮಿಟಿ ನಕ್ಸಲ್ ಪುನರ್ವಸತಿದು, ಅವರು ಎಷ್ಟೊಂದು ಪ್ರಯತ್ನ ಮಾಡಿದ್ರು. ಪ್ರೊಫೆಸರ್ ಶಿವರಾಜ್ ಅಂತಿದ್ರು, ಇದು ಶ್ರೀಪಾಲ್ ಕೂಡ ಇದ್ರು ಅದರಲ್ಲಿ.
ಏನು ಮಾಡೋಕ್ಕಲ್ಲ ರೇತಿ ಹೋಯ್ತು.
ಆವಾಗ ತುಂಬ ಪ್ರಯತ್ನ ಮಾಡಿದ್ರು. ಆವಾಗ ಸರ್ಕಾರದ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಭಾಳ ಅಸಡ್ಡೆ ಮಾಡಿದರು. ಅಟ್ಲೀಸ್ಟ್ ಈಗಲಾದರೂ ಸರ್ಕಾರ ಸಿದ್ದರಾಮಯ್ಯನಾಗಿರಲಿ ಮತ್ತು ಉನ್ನತ ಪೊಲೀಸ್ ಅಧಿಕಾರಿಗಳಾಗಿರಲಿ ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಅದರ ಪ್ರಕಾರ ನಡ್ಕೋಬೇಕು. ಈ ಹಿಂದೆ ಬಂದವರದ್ದು ಸಮಸ್ಯೆಗಳನ್ನ ಬಗೆಹರಿಸಬೇಕು ಮತ್ತು ಈಗ ಬಂದವ್ರನ್ನ ಜೈಲಲ್ಲಿ ಕೊಳೆಯುವ ಹಾಗೆ ಮಾಡ್ದಲೆ ಅವರ ಸಮಸ್ಯೆಗಳನ್ನ ಆದಷ್ಟು ಬೇಗ ಬೈಲು ತಗೊಂಡು ಹೊರಗೆ ಬರಲಿಕ್ಕೆ ಮತ್ತು ಕೇಸ್ಗಳನ್ನ ಸೆಟ್ಲ್ ಮಾಡ್ಕೊಳ್ಳಿಕ್ಕೆ ಸರ್ಕಾರ ಎಲ್ಲ ರೀತಿಯಲ್ಲಿ ನೆರವು ಕೊಡಬೇಕು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೆಲ್ಲವನ್ನು ಮಾಡಿ ಯಾವ್ಯಾವ ರೀತಿಯಲ್ಲಿ ಸಾಧ್ಯ ಅವ್ರಿಗೆ ನೆರವಾಗ್ಬಿಟ್ಟು, ತಮಿಳುನಾಡು, ಕೇರಳಗಳಲ್ಲಿ ಕೂಡ ಅವ್ರ ಮೇಲೆ ಕೇಸ್ಗಳಿದ್ದಾವೆ, ಅದನ್ನೆಲ್ಲನೂ ವಾಪಸ್ ತೆಗೆಸೋ ನಿಟ್ಟಲ್ಲಿ ಕೆಲಸ ಮಾಡಿ. ಈಗ ಸರ್ಕಾರದವ್ರು ಹೇಳಿದ್ದಾರೆ ಎಲ್ಲ ಕೇಸ್ಗಳನ್ನ ಒಂದೇ ಕೋರ್ಟ್ನಲ್ಲಿ ಇದು ತಂದು ಡೀಲ್ ಮಾಡೋದಾದರೆ ನಾವು ಅಭ್ಯಂತರ ಮಾಡೋದಿಲ್ಲ ಅಂತೇಳಿ. ಆ ರೀತಿಯ ಯಾವ್ಯಾವ ಸ್ಟೆಪ್ಸ್ ಸಾಧ್ಯ ಎಲ್ಲನೂ ತಗೊಂಡು ಈ ಸಮಸ್ಯೆಗಳು ಇದ್ದಕ್ಕೆ ಹೌದಪ್ಪ ಯಾಕಪ್ಪ ಬಂದ್ವಿ ಅಂತ ಅನ್ನಿಸ್ಲಾರ್ದಂಗೆ ಸರ್ಕಾರ ನಡ್ಕೋಬೇಕು ಅಂತ ನಾವೆಲ್ಲ ಆಶಿಸ್ತಾ, ಇಡೀ ನಾಗರಿಕ ಸಮಾಜ ಕರ್ನಾಟಕದ ಇವತ್ತು ಆಶಿಸ್ತಾ ಇದೆ.
Thank you sir.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ 6 ಜನ ನಕ್ಸಲರು
ಹ್ಞೂ, ಈ ಕಡೆ ಕರ್ಕೊಂಬ. ಮೇಡಮ್ ಮೇಡಮ್ ಇವ್ರು ಮಾತಾಡ್ಸು. ಬನ್ನಿ ಸರ್, ಬನ್ನಿ ಸರ್ ಈ ಕಡೆ. ಒಂದು ನಿಮಿಷ.
ಯಾವ ಊರಿಂದ ಬಂದಿದ್ದೀರಾ ಸರ್ ನೀವು?
ಹ್ಞೂ, ನೀವು ಚೂರಿ ಕಡೆ ಬನ್ನಿ ಸರ್. ನೀನು ಈ ಕಡೆ ಬಾ. ಹಾಂ, ರೋಲ್ ರೋಲ್.
ಸರ್,
ಈ ಕಡೆ ಕ್ಯಾಮ್ರಾ ಕ್ಯಾಮ್ರಾ ಟರ್ನ್ ಫಸ್ಟು.
ಇವತ್ತು ನಮ್ಮೊಂದಿಗೆ ಉಮೇಶ್ ಅವರು ಇದ್ದಾರೆ. ವನಜಾಕ್ಷಿ ಅವರು ಅವರ ಸ್ವಂತ ತಮ್ಮ ಉಮೇಶ್ ಅವರಿದ್ದಾರೆ. ಈಗ ಅವ್ರ ಹತ್ರ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಕೇಳೋಣ. ಸರ್, ಈಗ 20 ವರ್ಷಗಳಿಂದನೂ ಕೂಡ ಅವರು ಹೋರಾಟಕ್ಕೆ ಅಂತಾನೆ ಅವ್ರು ಮುಂದಾದ್ರು. ಅವರು ನಿಮ್ಮನ್ನೆಲ್ಲ ಬಿಟ್ಟು ಕುಟುಂಬ ಎಲ್ಲ ಬಿಟ್ಟು ಇದ್ರ ಬಗ್ಗೆ ಏನಂತ ಹೇಳ್ತೀರಾ?
ಅಲ್ಲ, ಹೋರಾಟ ಬೇಕೇ ಬೇಕಿತ್ತು ಅನಿವಾರ್ಯ. ಆವಾಗಿನ ಪರಿಸ್ಥಿತಿಯಲ್ಲೂ ಈಗಿನ ಪರಿಸ್ಥಿತಿಯಲ್ಲೂ ಹೋರಾಟ ಬೇಕೇ ಬೇಕು. ಹೋರಾಟದಿಂದ ನಾವೊಂದಷ್ಟು ತಲೆ ಎತ್ತಿ ಬದುಕುವಂಥ ಕೆಲಸಗಳಾಗ್ತಾ ಇರೋದು ಹೋರಾಟದಿಂದ ಹೊರತು, ಹೋರಾಟ ಬೇಕೇ ಬೇಕು ಅಂತ ಹೇಳ್ತೀನಿ. ಹೋರಾಟ ಮಾಡಿರೋದು ಒಳ್ಳೆಯದೇ, ಅದು ತಪ್ಪು ಅಂತ ನಾನು ಹೇಳಕ್ಕೆ ಆಗೋದಿಲ್ಲ, ಹೇಳ್ತಾ ಇಲ್ಲ.
ಸರ್, ಅವರು ಈಗ ಹೋರಾಟಕ್ಕೆ ಅಂತ ಅಂದ್ಬಿಟ್ಟು ಹೋದ್ರು. ಈಗ ಸರ್ಕಾರದಿಂದ ಬರುವಂತಹ ಸವಲತ್ತುಗಳೇನಾರ ಸಿಕ್ತಿತ್ತ ಸರ್, ಅಥವಾ ನಕ್ಸಲೇ ಕುಟುಂಬ ಈ ಥರದ್ದು ಏನಾರು?
ಇಲ್ಲ, ಸರ್ಕಾರ ಸೌಲಭ್ಯ ಏನು, ಸರ್ಕಾರ ಒಂದು ನಕ್ಸಲ್ ಪ್ಯಾಕೇಜ್ ಅಂತ ಕೂಡ ಮಾಡಿತ್ತು. ಸರ್ಕಾರದಿಂದ ಒಂದಷ್ಟು ಇವರು ಹೋರಾಟಕ್ಕೆ ಹೋದಾಗ ಸರ್ಕಾರದಿಂದ ಒಂದಷ್ಟು ಯೋಜನೆಗಳು ಬಂದಿದ್ದಾವೆ. ಆದರೆ ಸರಿಯಾದ ಜನಗಳಿಗೆ ತಲುಪುವಲ್ಲಿ ತುಂಬ ವಿಫಲ ಆಗಿದೆ ಅಂತ ಹೇಳ್ಬೋದು. ಸರಿಯಾದ ಜನಗಳಿಗೆ ತಲುಪಲಿಲ್ಲ ಅಂದರೆ ಅಲ್ಲಿನ ಏನು ಈ ಸಣ್ಣ ಸಣ್ಣ ಇದ್ದರವ್ರು ಇರ್ತಾರಲ್ಲ, ಅವ್ರು ತಲುಪಿಸಲ್ಲಿ ವಿಫಲ ಆಗಿದ್ದಾರೆ ಹೊರತು ಯೋಜನೆ ಚೆನ್ನಾಗಿ ಬಂದಿತ್ತು, ಯೋಜನೆ ಚೆನ್ನಾಗಿತ್ತು.
ಸರ್, ಈಗ ಸುಮಾರು ವರ್ಷಗಳಿಂದ ಅವರು ನಿಮ್ ಜೊತೆ ಇರ್ಲಿಲ್ಲ, ಈಗ ಮತ್ತೆ ಮರಳಿ ಅವರು ನಿಮ್ ಜೊತೆ ಬರ್ತಾ ಇದ್ದಾರೆ ಶಾಂತಿಗಾಗಿ ನಾಗರಿಕರ ವೇದಿಕೆ ವತಿಯಿಂದ. ಇದ್ರ ಬಗ್ಗೆ ಏನಂತ ಹೇಳ್ತೀರಾ ಸರ್?
ಖುಷಿ ಇದೆ, ತುಂಬ ಖುಷಿ ಇದೆ ನನಗೆ. ಈ ಸಶಸ್ತ್ರ ಹೋರಾಟ ಬೇಡ ಅನ್ನುವಂಥದ್ದು ನನ್ನ ಮನಸ್ಸಿನಲ್ಲೂ ಇತ್ತು. ಇವತ್ತು ಅದಕ್ಕೆ ಸರಿಯಾದ ಒಂದು ದಿನ ಸಿಕ್ಕಿದೆ ಅಂತ ಅನಿಸ್ತದೆ. ಸೂಕ್ತ ನಿರ್ಧಾರ ತಗೊಳ್ಳಿಕ್ಕೆ ಒಂದು ಸರಿಯಾದ ದಿನ ಸಿಕ್ಕಿದೆ, ಸೂಕ್ತ ನಿರ್ಧಾರ ತಗೊಂಡಿದ್ದಾರೆ, ಒಳ್ಳೆ ತೀರ್ಮಾನ ಆಗಿದೆ. ಸಶಸ್ತ್ರ ಬಿಟ್ಟು ಹೊರಗಡೆ ಬಂದು ಹೋರಾಟ ಮಾಡ್ತೀನಿ ಅಂತ ಹೇಳ್ತಿರೋದು ತುಂಬ ಖುಷಿ ಇದೆ ನನಗೆ.
ಈಗ ವನಜಾಕ್ಷಿ ಅವರು ಕೂಡ ಈಗ ಬರ್ತಾ ಇದ್ದಾರೆ, ಈಗ ಇವತ್ತು ಶರಣಾಗತಿ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಈಗ ಸುಮಾರು ವರ್ಷಗಳಿಂದನೂ ಕೂಡ ನಿಮ್ ಜೊತೆನೇ ಆಗಿದ್ರು, ಈಗ ಅವ್ರು ಮತ್ತೆ ಪುನಃ ನಿಮ್ಮ ಕುಟುಂಬಕ್ಕೆ ಸೇರಿಸ್ಕೊಳ್ಳೋ ತರ ಆಗುತ್ತೆ ಸರ್, ಯಾವ ರೀತಿ ಇದೆ
ಖಂಡಿತವಾಗ್ಲು, ಖಂಡಿತವಾಗ್ಲು. ಎಷ್ಟೇ ನಮ್ದನ್ನು ಬಿಡೋಕ್ಕಾಗತ್ತಾ? ಎಷ್ಟೇ ಆದರೂ ನಾವು ಸೇರ್ಸ್ಕೊಂಡೇ ಸೇರ್ತೀವಿ.
ಸರ್? ಇಲ್ಲಿ ಹೋರಾಟಗಾರರು, ಚಿಂತಕರು, ಲೇಖಕರು ಮತ್ತು ಸಾಮಾಜಿಕ ಕಾರ್ಯಕರ್ತರೆಲ್ಲ ಇವತ್ತಿನ ದಿನ ಎಲ್ಲ ಬಂದಿದ್ದಾರೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್ ಅವ್ರಿಗೋಸ್ಕರ?
ತುಂಬ ಖುಷಿ ಇದೆ. ಅವರೆಲ್ಲ ಈ ಒಂದು ಅವ್ರನ್ನ ಕರ್ಕೊಳ್ತಿದ್ದಾರೆ ಮುಖ್ಯವಾಹಿನಿಗೆ ಅಂತ ಹೇಳೋದು ತುಂಬ ಹೆಮ್ಮೆ ವಿಷಯ ಕೂಡ, ತುಂಬ ಖುಷಿನೂ ಇದೆ. ತುಂಬ ಖುಷಿನೂ ಇದೆ.
ಸರ್, ಈಗ ಅವರು ಸುಮಾರು 20 ವರ್ಷಗಳಿಂದ ಅವ್ರು ಹೋಗಿದಾರಲ್ವಾ ಹೋರಾಟಕ್ಕೆ ಅಂತ ಅಂದ್ಬಿಟ್ಟು, ಅಲ್ಲಿ ಆಗಿರುವಂತಹ ಸುಮಾರು ಜನ ಎನ್ಕೌಂಟರ್ ಆದ್ರು. ಅವಾಗ ಆ ಪರಿಸ್ಥಿತಿಯಲ್ಲಿದ್ದಾಗ ಅವಾಗ ನಿಮ್ಗೆ ಯಾವ ರೀತಿ ಅನ್ಸುತ್ತೆ
ತುಂಬ ನೋವಾಗ್ತಿತ್ತು, ಏನು ಮಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಅವಾಗ, ತುಂಬ ನೋವಾಗ್ತಿತ್ತು. ಆದ್ರೆ ನಾವು ಸತತ ಪ್ರಯತ್ನದಲ್ಲೇ ಇದ್ವು, ಆದಷ್ಟು ಸಶಸ್ತ್ರ ಹೋರಾಟ ಬೇಡ, ಬಿಟ್ಟು ಬನ್ನಿ, ನಾನು ಅವ್ರನ್ನ ಮನವೊಲಿಸೋ ಪ್ರಯತ್ನದಲ್ಲೇ ನಾವು ಯಾವಾಗಲೂ ಇದ್ವಿ.
ಸರ್? ಅವರು ಹೋರಾಟದಲ್ಲಿ ಇದ್ದಾಗ, ಈಗ ದಟ್ಟವಾದಂತಹ ಅರಣ್ಯ ಪ್ರದೇಶದಲ್ಲಿ ಇದ್ದಾಗ ನಿಮ್ಗೆ ಏನಾರ ಒಂದು ಕಮ್ಯುನಿಕೇಟ್ ಮಾಡುವಂಥದ್ದು ಏನಾರ ಇತ್ತ sir?
ಆ ಥರ ಏನಿರಲಿಲ್ಲ, ಆ ಥರ ಏನಿರಲಿಲ್ಲ, ಆ ಥರ ಏನಿರಲಿಲ್ಲ.
Okay sir, thank you sir.
ಹಾಂ, thank you.
Next ಮುಂದೆ ಬಾ.
Vijayamma.
Coming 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 coming. ಇಲ್ಲಿ ಕರ್ಕೊಂಬ.
ಬನ್ನಿ sir.
Ready, roll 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 roll. Time waste ಮಾಡ್ಬೇಡ, ರೋಲ್.
ಇವತ್ತು ನಮ್ಮ ಜೊತೆ ಸಾಮಾಜಿಕ ಕಾರ್ಯಕರ್ತರು ಮತ್ತು ಹೋರಾಟಗಾರರಾದಂತಹ ವೆಂಕಟೇಶ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು 6 ಜನ ನಕ್ಸಲರು ಶರಣಾಗತಿಯಾಗಕ್ಕೆ ಬರ್ತಾ ಇದ್ದಾರೆ, ಇದ್ರ ಬಗ್ಗೆ ಏನಂತ ಅನ್ಸ್ತದೆ?
ಶಾಂತಿಗಾಗಿ ಜನರ ವೇದಿಕೆ ಮೂಲಕ ಅವರನ್ನ ಬರಮಾಡ್ಕೊಳ್ಳೋದಕ್ಕೆ ಮಾತುಕತೆ ನಡೆದು ಇವತ್ತು ದಿನ ಫಿಕ್ಸ್ ಆಗಿ ಬರ್ತಾ ಇದ್ದಾರೆ.
ಇದು ಸ್ವಲ್ಪ ಹಿಂದೆ ನಿಂತ್ಕೊ ನೀನು, ಹಿಂಗೆ ನಿಂತ್ಕೊ. ಹಾಂ,
ಅವ್ರನ್ನ ಸ್ವಾಗತಿಸ್ತಾ ಇದ್ದೀವಿ. ಮುಖ್ಯವಾಹಿನಿಗೆ ಬಂದ ಮೂಲಕ ಅವರೆತ್ತಿರುವಂಥ 18 ಸಮಸ್ಯೆಗಳೇನಿದಾವೋ, ಬೇಡಿಕೆಗಳು, ಆ ಬೇಡಿಕೆಗಳನ್ನು ನಾಗರಿಕರ ವೇದಿಕೆಯ ಮೂಲಕ ಒಂದು ಹೋರಾಟಕ್ಕೆ ಅಣಿಗೊಳಿಸುವಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಆ ಮೂಲಕ ನಾವು ಭಾಳ ದೊಡ್ಡ ಮಟ್ಟದ ಚಳುವಳಿಯನ್ನು ನಾವು ಕರ್ನಾಟಕದಲ್ಲಿ ಕಟ್ಟೋದಕ್ಕೆ ಪೂರಕವಾಗಿ ಇವರು ಸಹಕಾರ ನೀಡಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿ ನನ್ನ ಮಾತು ಮುಗಿಸ್ತೀನಿ.
ಸರ್, ಈಗ 20 ವರ್ಷಗಳಿಂದನೂ ಕೂಡ ದಟ್ಟ ಅರಣ್ಯ ಪ್ರದೇಶದಲ್ಲಿ ಅವರು ನಿರಂತರವಾಗಿ 20 ವರ್ಷಗಳಿಂದನೂ ಕೂಡ ದಟ್ಟ ಅರಣ್ಯ ಪ್ರದೇಶದಲ್ಲಿ ಕೂಡ ನಿರಂತರವಾಗಿ ಅವರು ಹೋರಾಟ ಮಾಡ್ಕೊಂಡ್ ಬಂದ್ರು. ಇದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಅವರು ಹೋರಾಟ ಮಾಡಿದ್ರೆ ಯಾವ ರೀತಿ ಈ ಸಮಾಜದಲ್ಲಿ ಪರಿಸ್ಥಿತಿ ಎದುರಿಸಬಹುದು?
ಅಂದರೆ ಈಗಾಗಲೇ 20 ವರ್ಷಗಳಿಂದ ಅವರು ಜನರ ಬದುಕನ್ನು ಒಂದು ನೈತಿಕವಾಗಿ, ಸಾಂಸ್ಕೃತಿಕವಾಗಿ, ಸ್ವಾಭಿಮಾನದಿಂದ ಬದುಕಕ್ಕೆ ಬೇಕಾದಂಥ ವಾತಾವರಣಕ್ಕೋಸ್ಕರ ಅವರು ಅವರ ಬೇಡಿಕೆಗಳನ್ನು ಮುಂದಿಟ್ಕೊಂಡು ಭಾಳ ದೊಡ್ಡ ಮಟ್ಟದ ಚಳುವಳಿಯನ್ನು ಮಲೆನಾಡಲ್ಲಿ ಮಾಡಿದ್ದಾರೆ. ಇದು ಸರ್ಕಾರ ಗೌರವಿಸಿ ಘನತೆಯಿಂದ ಅವರನ್ನು ನಡೆಸ್ಕೊಳ್ಳೋದು ತುಂಬ ಅನಿವಾರ್ಯ ಅಂತ ನಾನು ಭಾವಿಸ್ತೀನಿ. ಮತ್ತು ಜನರ ಪರವಾದ ಹೋರಾಟಗಳು ಹೊರಗಡೆ ಬಂದ ಮೇಲೆ ಅನೇಕ ಚಳುವಳಿಗಳು ಇಲ್ಲಿ ಜನರ ಪರ ಚಳುವಳಿ ನಡೆಸ್ತಾ ಇದ್ದಾವೆ. ದಲಿತ ಸಂಘರ್ಷ ಇರ್ಬೋದು, ರೈತ ಸಂಘಟನೆ ಇರ್ಬೋದು, ಜನಶಕ್ತಿ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳ ಮೂಲಕ ಇವ್ರನ್ನ ಒಳಗೊಂಡು ಭಾಳ ದೊಡ್ಡ ಮಟ್ಟದ ಒಂದು ರಾಜಕೀಯ ಚಳುವಳಿ, ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಘನತೆ ಗೌರವದಿಂದ ಬದುಕುವಂಥ ಒಂದು ಚಳುವಳಿ ಕಟ್ಟೋದಕ್ಕೆ ಅವರು ಪೂರಕವಾಗಿ ಕೆಲಸ ಮಾಡಲಿ ಅಂತ ನಾನು ಆಶಿಸ್ತೀನಿ.
ಕರ್ಕೊಂಬನ್ನಿ ಕರ್ಕೊಂಬನ್ನಿ ಇಲ್ಲಿಗೆ.
ಓಕೆ ಸರ್, ಇಷ್ಟು ಕೂಡ ಮಾತಾಡೋಕೆ ಅವಕಾಶ, ಧನ್ಯವಾದಗಳು ಸರ್, thank you.
ಇಲ್ಲಿ ಹಾರೋಹಳ್ಳಿ ಇದ್ದಾರಂತೆ.
ಅವರು ಈಗ ವಿಜಯ್ ಮಾರುತ್ ನಂತರ
ಅಲ್ಲ, ಅವರು ಹೇಮ ಹಾರೋಹಳ್ಳಿ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು.
ಹೌದಾ ಸರ್?
ಇದ್ದೀನಿ. ಅವ್ರ ಬೇಡಿಕೆ ಏನು, ಅದನ್ನು ಈಡೇರಿಸುವ ಹಾಗೆ ಸರ್ಕಾರದ ಮುಂದೆ ಒತ್ತಡ ತರೋದು ನಮ್ಮ ಉದ್ದೇಶ ಆಗಿದೆ. ಯಾರು ಯಾರೇ ಮಾಡಲಿ ಬಿಡಲಿ, ನಾವಂತೂ ಮಾಡ್ತೀವಿ. ಅಂದರೆ ಸಮುದಾಯ, ಇಡೀ ನಾಡಿನ ಸಮುದಾಯ ಅವ್ರ ಜೊತೆಗೆ ನಿಂತರೆ ಎಲ್ಲ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ.
ಅವ್ರು ಬರೋ ಹೊತ್ತಿಗೆ ಮೇಡಮ್ದು
ಅವರ ಆಶಯಗಳೇ ನಮ್ಮ ಆಶಯಗಳು.
ಯಾರು ಕರ್ಕೊಂಬರ್ತೀನಿ ಸುಮ್ಮನೆ ಕಾಲ್ ತೊಗೊಂಬಿಡ್ಲಿ ಅಮ್ಮ.
ಆದ್ದರಿಂದ ಹೋರಾಟ ಕ್ಷೇಮದ ನೈತಿಕತೆ ಯಾವುದಕ್ಕೆ ಅಂತ ಹೇಳ್ತಾ, ಅವ್ರು ಒಳ್ಳೆ ರೀತಿ ಸುಭದ್ರವಾಗಿ ಸುಖವಾಗಿ ಜೀವನ ಎಲ್ಲ ವ್ಯವಸ್ಥೆಯನ್ನು ಜನತೆಗೆ ಮೀಸಲು ಮಾಡೋದಕ್ಕೆ ಸಿದ್ಧ ಇದೆ ಅಂತ ಹೇಳಿ.
ಅವನು ಅಲ್ಲಿ ಮೊದಲೇ ಅವ್ರು ಕರ್ಕೊಂಬರಲಿಲ್ಲ, ತೊಗೊಂಬಿಡೋಣ ಅಂತ.
ನಮ್ಮ ನಾಡಿನ ಹಿರಿಯರಿಗೆ ಧನ್ಯವಾದಗಳು. ಈಗ ದಲಿತ ಚಳವಳಿಯ ಸಂಸ್ಥಾಪಕರು, ಕರ್ನಾಟಕದಲ್ಲಿ ದಲಿತ ಚಳವಳಿಯನ್ನು ಕಟ್ಟಿ ಬೆಳೆಸಿದಂತ ನಮ್ಮೆಲ್ಲರ ಹಿರಿಯರು ಮತ್ತು ದಲಿತ ಚಳವಳಿಗೆ ಸ್ಫೂರ್ತಿಯಾದಂತ ವೆಂಕಟೇಶ್ ಅಣ್ಣನವರ ಈಗ ಅವರನ್ನು ಸ್ವಾಗತ ಮಾಡಲಿಕ್ಕೆ ಬೆಂಗಳೂರಿಂದ ಬಂದಿದ್ದಾರೆ ಎನ್ ವೆಂಕಟೇಶ್ ಅಣ್ಣವರು.
ಬಾ ಕಡೆ ಹೋಗೋಣ.
ಏನು ಶರಣಾಗ್ತಾ ಇದ್ದಾರೆ ನರಸಿಂಹಣ್ಣವರು, ನಾವು ಸ್ವಾಗತ.
ಎಲ್ಲಿದ್ದಾರೆ ನಿಮ್ಮವ್ರೆ?
ಅವ್ರು ಏನು 18 ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಈ ಬೇಡಿಕೆಗಳನ್ನು ಸರ್ಕಾರ ಕೂಡಲೇ ಪರಿಗಣಿಸಿ ಅದನ್ನು ಜಾರಿ ಮಾಡಬೇಕು ಅಂತ ನಾನು ಒತ್ತಾಯಿಸ್ತೀನಿ. ಈಗ ಅವರು ಬೇಡಿಕೆಗಳ ಮೂಲಕ ಏನು ನಮ್ಮ ಪ್ರಧಾನ ಸಚಿವರು ಗುರುತಿಸಿಕೊಂಡು ಬರ್ತಾ ಇದ್ದಾರೆ, ಈ ಎಲ್ಲ ಬೇಡಿಕೆಗಳನ್ನು ಇಲ್ಲಿನ ದಲಿತ ಸಂಘರ್ಷ, ರೈತ ಸಂಘ ಮತ್ತು ಅನೇಕ ಪ್ರಗತಿಪರ ಚಳವಳಿಗಳು ಏನು ನಡೀತಾ ಇದೆ, ಇವೆಲ್ಲವನ್ನು ಒಟ್ಟುಗೂಡಿಸಿಕೊಂಡು ಅವರ ಬೇಡಿಕೆಗಳನ್ನು ನಾವು ಸಾಮೂಹಿಕವಾಗಿ ಹೋರಾಟಕ್ಕೆ ಅಣಿಗೊಳಿಸಬೇಕು ನಮ್ಮ ನೈತಿಕ ಜವಾಬ್ದಾರಿ ಇದೆ.
ಹಾಂ ಸಲೀಂ, ಅದೇನು ಮಾಡ್ಕಲ್ಲ ಮರ್ಯ, ನಾವಿಲ್ಲಿ ಕೇಳಲೇಬೇಕಾಗುತ್ತೆ. ಇಲ್ಲ ಇಲ್ಲ, ಅದೇನು ಮಾಡೋಕ್ಕಲ್ಲ, ಅಲ್ಲಿ ಹೋಗ್ಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗುತ್ತೆ.
ಈ ನೈತಿಕತೆಯನ್ನು ನಾವು ಅರ್ಥ ಮಾಡಿಕೊಂಡು ಎಲ್ಲ ಚಳವಳಿಗಳನ್ನು ಒಗ್ಗೂಡಿಸಿ ಈ ಬೇಡಿಕೆಗಳು ಕೂಡಲೇ ಸರ್ಕಾರ ಈಡೇರಿಸಬೇಕು ಅಂತೇಳಿ ಒತ್ತಾಯ ಮಾಡಿ ನಾವು ಚಳವಳಿ ಮಾಡ್ತೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಚಳವಳಿಗೆ ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಕರಿಯಪ್ಪ ಗುರುಮನಿಯವರು, ಖ್ಯಾತ ಅಂಕಣಕಾರರು ಬರಹಗಾರರಂತ ಬದುಪಾಳ್ಯ ನರಸಿಂಹಮೂರ್ತಿಯವರು, ಪತ್ರಕರ್ತರು ಮತ್ತು ಸಾಮಾಜಿಕ ಹೋರಾಟಗಾರರಂತ ಸುನಿಲ್ ಸರ್ಸಂಗಿಯವರು ಬಂದಿದ್ದಾರೆ.
ಇವರು ಪರಶುರಾಮ್ ಅಂತ ಮಾಜಿ ನಕ್ಸಲ್.
ಈಗ ಅತ್ತುಪಳ್ಳಿ ಸುಂದರೇಶ್ ಅಂತ ನಮ್ಮ ರೈತ ಮತ್ತು ಕಾರ್ಮಿಕ ಹಿತರಕ್ಷಣಾ ಸಮಿತಿ ಒತ್ತುವರಿ ವಿರುದ್ಧ ನಿರಂತರ ಹೋರಾಟ ಮಾಡಿದಂತ ಅದರ ಅಧ್ಯಕ್ಷರಾದಂತ ಅತ್ತಿಪಳ್ಳಿ ಸುಂದರೇಶ್ ಅವರು ಈ ಒಂದು ಸಂಭ್ರಮದಲ್ಲಿ ಅವರ
ಬನ್ನಿ ಸರ್, ಬನ್ನಿ ಬನ್ನಿ, ಈ ಕಡೆ ನೋಡೋಣ ಸರ್. ಪರಶುರಾಮ್ ಯಾವ ಊರು ಸರ್ ನೀವು?
ಆಮೇಲೆ
ಯಾವ ಊರಿಂದ ಬಂದಿದ್ದೀರಾ? ಓಕೆ,
ಬೆಂಗಳೂರಿಂದನೇ ಇರೋದು. ನಮ್ಮ ಸ್ವಂತ ಊರು ಬಿಜಾಪುರ.
ಬಿಜಾಪುರ.
ರೋಲ್.
ಸುಮಾರು ವರ್ಷಗಳಿಂದ 2016ರಿಂದ ಹೊರಗೆ ಬಂದಂತಹ ಮಾಜಿ ನಕ್ಸಲಾದಂತಹ ಪರಶುರಾಮ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಈಗ ನಿಮ್ಮ ಸ್ನೇಹಿತರು ಕೂಡ ಸುಮಾರು ವರ್ಷಗಳಿಂದನೂ ಕೂಡ ಹೋರಾಟ ಮಾಡಿಕೊಂಡು ಚಳವಳಿಯನ್ನ ನಡೆಸ್ಕೊಂಡು ಸುಮಾರು ಹಲವು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಹೋರಾಟ ಮಾಡ್ಕೊಂಡ್ ಬಂದಿದ್ರು. ಇವತ್ತು ಶರಣಾಗತಿಗೆ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಬರ್ತಾ ಇರೋದು ಒಳ್ಳೆಯದು.
ಬಟ್ ಏನಂದರೆ ಈಗ ನಾವು ಏನು ಅನ್ಕೊಂಬಂದೀವಿ ಅಂದರೆ, ಇಲ್ಲಿ ಬಂದು ಏನಾದರೂ ಒಂದಿಷ್ಟು ಜನರನ್ನ ಕೆಲಸ ಮಾಡ್ಬೋದು, ಮಧ್ಯೆ ಅವ್ರ ಮಧ್ಯೆ ಇಟ್ಕೊಂಡು ಹೊರಗಡೆ ಒಳಗಡೆ ಅವಕಾಶಗಳಿಲ್ಲ ನಮಗೆ. ಎ.ಕೆ. ಸುಬ್ಬಯ್ಯ ದೊರೆಸ್ವಾಮಿ ಅವರು ನೀವು ಹೊರಗಡೆ ಬನ್ನಿ, ನಿಮ್ಮ ಅವಶ್ಯಕತೆ ಹೊರಗಡೆ ಇದೆ ಅಂತ ಹೇಳಿದ್ರು. ಬಟ್ ಆಗಿರೋದೇನೆಂದರೆ ನಾವು ಇಲ್ಲಿ ಬಂದು ಏನೂ ಮಾಡೋಕ್ಕಾಗಿಲ್ಲ. ಏನಂದರೆ ಇಲ್ಲಿ ಬಂದರೆ ಕೇಸ್ಗಳು 6 ತಿಂಗಳಲ್ಲಿ ಮುಗೀತು ಅಂತ ಹೇಳಿದ್ರು, ಮುಗಿಲಿಲ್ಲ. ಮೊನ್ನೆ ಮೊನ್ನೆ ಮುಗ್ದಿದೆ, 8-8 ವರ್ಷ ಆಯಿತು. ಮನೆ ಬಾಡಿಗೆ ಕಟ್ಕೊಳ್ಳೋದು ಮತ್ತು ಓಡಾಟಕ್ಕೆ ತುಂಬ ಸಾಲಗಳು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮತ್ತು ಸರ್ಕಾರ ಹೇಳ್ತು ನಿಮಗೆ ಉದ್ಯೋಗ ಕೊಡ್ತೀವಿ, ಜಮೀನು ಕೊಡ್ತೀವಿ, ಮತ್ತು ನಿಮಗೆ ಕಾಂಪನ್ಸೇಷನ್ ಕೊಡ್ತೀವಿ ಅಂತೇಳಿ. ಬಟ್ ಒಂದು ಸ್ವಲ್ಪ ಒಂದಿಷ್ಟು ಜನರಿಗೆ ಕೊಟ್ಟಿದ್ದಾರೆ, ಒಂದು 2.5 ಲಕ್ಷ. ಅದು ಏನಕ್ಕೂ ಆಗಲ್ಲ, ಅವ್ರ ಕೋರ್ಟು ಕಾನೂನು ಓಡಾಡೋಕ್ಕಾಗಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, ತುಂಬ ಪ್ರಾಬ್ಲಮ್ ಇದೆ. ಅದಕ್ಕೆ ನಾನು ಹೇಳ್ತಾ ಇರೋದಂದ್ರೆ ಸರ್ಕಾರಕ್ಕೆ ಈ ಮೂಲಭೂತ ಸಮಸ್ಯೆಗಳನ್ನು ಈಡೇರಿಸಬೇಕು ಫಸ್ಟ್ ಅವ್ರು ಬಂದಾಗೆ. ಈಗ ನೀವೇನು ಅನ್ಕೊಳ್ತಿದ್ದೀರಾ, ಅಲ್ಲಿಂದ ಬಂದರೆ ಇಲ್ಲಿ ಏನೋ ಕೆಲಸ ಮಾಡಬೇಕು ಅಂತ ಇದ್ದೀರಾ. ಕೆಲಸ ಮಾಡಬೇಕು ಅಂದ್ರೆ ಹೆಂಗಾಗುತ್ತೆ? ಈಗ ಮನೆ ಬಾಡಿಗೆ ಕಟ್ಟಬೇಕು, ಜೀವನ ಮಾಡಬೇಕು, ಅದಕ್ಕಾಗಿ ದುಡಿಮೆಗೆ ಹೋಗ್ಬಿಟ್ರೆ ಈ ಕೆಲಸ ಮಾಡೋಕ್ಕಾಗಲ್ಲ. ಮತ್ತು ದುಡಿಮೆಗೆ ಹೋಗೋಕ್ಕೂ ಆಗಲ್ಲ. ಅವ್ರು ಬಂದರೆ ಕೋರ್ಟ್ಗಳಲ್ಲಿ ಕೇಸ್ಗಳಿರ್ತವೆ, ಅವ್ರೊಂದು 70-80 ಕೇಸ್ಗಳಿರ್ತವೆ. ಅದರಿಂದ ಆಚೆ ಬರಬೇಕಾದ್ರೆ ಅವ್ರೊಂದು 8-10 ವರ್ಷ ಅಲ್ಲೇ ಇರಬೇಕಾಗತ್ತೆ. ಅದಕ್ಕಾಗಿ ನಾನು ಹೇಳೋದೇನೆಂದರೆ ಸ್ಪೆಷಲ್ ಕೋರ್ಟ್ಗಳನ್ನ ಮಾಡಿ ಅವ್ರ ಕೇಸ್ಗಳನ್ನ ಬೇಗ ಮುಗಿಸ್ಬೇಕು. ಅವರಿಗೆ ಮೇನ್ ವಸತಿ, ಅವ್ರಿಗೊಂದು ಉದ್ಯೋಗ ಮತ್ತು ಅವ್ರ ಮಕ್ಕಳಿಗೆ ಎಜುಕೇಷನ್ನು ಅದನ್ನು ತ್ವರಿತವಾಗಿ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು.
ಸರ್, ಈಗ ನೀವು ಕೂಡ ಸುಮಾರು ವರ್ಷದಿಂದ ಅರಣ್ಯ ಪ್ರದೇಶದಲ್ಲಿದ್ರಿ. ಆವಾಗ ಅಲ್ಲಿದ್ದಾಗ ಅಂತ ಹೋರಾಟಕ್ಕೂ ಇಲ್ಲಿರುವಂತಹ ಹೋರಾಟಕ್ಕೂ ಯಾವ ರೀತಿ ಡಿಫ್ರೆನ್ಸ್ ಇದೆ ಸರ್?
ಹಾಂ ಮೇಡಮ್, ಈಗ ಸರ್ಕಾರಗಳು ಸಖತ್ ಜಿಡ್ಗಟ್ಟು ಹೋಗ್ಬಿಟ್ಟಿದ್ದಾವೆ. ಅವು ಬಾಯಿ ಮಾತಲ್ಲೇ ಹೇಳಿದ್ರೆ ಕೇಳೋ ಸ್ಥಿತಿಯಲ್ಲಿಲ್ಲ. ಹೋರಾಟಗಳು ಅನಿವಾರ್ಯ. ಹೋರಾಟಗಳ ಮುಖಾಂತರನೇ ಎಲ್ಲ ಹಕ್ಕುಗಳನ್ನು ಪಡೆಯೋಕ್ಕಾಗ್ತಾ ಇದೆ ಜನ. ಇಲ್ಲಾಂದ್ರೆ ಹೋರಾಟಗಳಿಲ್ಲ ಅಂದ್ರೆ ಯಾವ ಹಕ್ಕುಗಳು ಪಡೆಯೋಕ್ಕಾಗಲ್ಲ. ಅದೇ ವ್ಯತ್ಯಾಸ ಮೇಡಮ್.
ಸರ್, ಈಗ 6 ಜನ ನಕ್ಸಲರು ಈಗ ಶರಣಾಗತಿ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಅವರು ನೀವು ಇದ್ದಾಗ್ಲೂ ಕೂಡ ಕುಟುಂಬ ಬಿಟ್ಟು ನೀವು ತೊರೆದಿದ್ರಿ. ಅವಾಗ ನೀವು ಹೊರಗೆ ಬಂದಾಗ ನಿಮ್ಮ ಕುಟುಂಬ ಯಾವ ರೀತಿ ಸ್ಪಂದಿಸಿತ್ತು ಸರ್?
ಹಾಂ ಮೇಡಮ್, ಮುಂಚೆನೇ ಎಲ್ಲ ಏನಿತ್ತಂದ್ರೆ ಕುಟುಂಬಗಳು ವಿರೋಧನೇ ಇತ್ತು. ಯಾಕಂದ್ರೆ ಇವಾಗೆಲ್ಲ ಏನಂದ್ರೆ ಈ ಸ್ವಾರ್ಥ ಸಮಾಜ ಇರೋದ್ರಿಂದ ತಂದೆ ತಾಯಿಗಳಿಗೂ ಇರುತ್ತೆ, ನನ್ನ ಮಗ ಹಿಂಗೆ ಜಾಬ್ ಮಾಡಬೇಕು, ನನ್ನ ಮಗ ಯಾವುದೋ ಒಳ್ಳೆ ಕೆಲಸದಲ್ಲಿ ಇರಬೇಕು, ಈ ಥರ ಮನೆ ಬಿಟ್ಟು ಯಾರಿಗೋಸ್ಕರನೋ ಊಟ ನಿದ್ದೆ ಬಿಟ್ಕೊಂಡು ಏನಕ್ಕೆ ಮಾಡಬೇಕು, ಅದೆಲ್ಲ ಮಾಡಬಾರದು ಅಂತ ಮನೆಗಳಿಂದ ಈ ಒತ್ತಾಯ ಇರುತ್ತೆ. ಬಟ್ ಅವರಿಗೆ ನಾವು ಇದನ್ನೆಲ್ಲ ಈ ಸಮಾಜದ ಬಗ್ಗೆ ಅರ್ಥ ಮಾಡಿಸಿ ಈ ಥರ ಅನಿವಾರ್ಯತೆ ಇದೆ ಸಮಾಜಕ್ಕೆ ಅಂದಾಗೆ ಅವರು ಒಪ್ಕೊಂಡು ಇದು ಮಾಡಿರೋಂಥದ್ದು.
ಸರ್, ಈಗ ನೀವಿದ್ದಾಗ ದೊರೆಸ್ವಾಮಿ ಅವರು ಮತ್ತೆ ಏಕೆ ಸುಬ್ಬಯ್ಯ ನೇತೃತ್ವದಲ್ಲಿ ನಾವು ಹೊರಗೆ ಬಂದ್ವಿ ಅಂತ ಹೇಳಿದಿರಾ. ಈಗ ಇವ್ರು ಬರ್ತಾ ಇದ್ದಾರೆ ಶಾಂತಿಗಾಗಿ ನಾಗರಿಕ ವೇದಿಕೆ ಸಮಿತಿಯಿಂದ, ಇದ್ರ ಬಗ್ಗೆ ನೀವೇನಂತ ಹೇಳ್ತೀರಾ ಸರ್?
ಅದೇ ಮೇಡಮ್, ಇವಾಗ ನಮಗೆ ಇದು ಫಸ್ಟ್ ಗೊತ್ತಿರಲಿಲ್ಲ ಸರ್ಕಾರ ಬಗ್ಗೆ. ನಾವು ಏನಂದ್ರೆ ಒಂದು ಎ.ಕೆ. ಸುಬ್ಬಯ್ಯ ಅವ್ರ ಬಗ್ಗೆ, ದೊರೆಸ್ವಾಮಿ, ಗೌರಿ ಲಂಕೇಶ್ ಅವ್ರ ನಮ್ಮ ಜೊತೆಗಿರೋದ್ರಿಂದ ಆ ಧೈರ್ಯದ ಮೇಲೆ ನಾವು ಇವ್ರಿಗೆ ಏನೂ ಇದು ಮಾಡಿರಲಿಲ್ಲ. ಬಟ್ ಇವಾಗ ಅವ್ರು ಇಲ್ಲದೆ ಇರೋದ್ರಿಂದ ಅವರು ಪರ್ಟಿಕ್ಯುಲರ್ ಆಗಿ ಇಂಥದನ್ನೆಲ್ಲ ಡಿಮ್ಯಾಂಡ್ಸ್ಗಳೆಲ್ಲ ಇಟ್ಟಿದ್ದಾರೆ, ಅದನ್ನು ಫುಲ್ಫಿಲ್ ಮಾಡಬೇಕು. ಸುಮ್ಮನೆ ಈಗ ಕರ್ಕೊಂಬಂದು ಹೊರಗಡೆ ಬಿಡೋವಂಥದ್ದಲ್ಲ, ಆ ಪ್ರಾಬ್ಲಮ್ ಎಲ್ಲ ಫುಲ್ಫಿಲ್ ಮಾಡಿ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಿದ್ವಿ.
ಸರ್, ನೀವು 2016ರಲ್ಲಿ ನೀವು ಹೊರಗ್ ಬಂದ್ರಿ. ಅವಾಗ ನೀವು ಯಾವ್ದಾರ ಬೇಡಿಕೆಗಳು ಇವ್ರ ತರನೇ ಏನಾರ ಬೇಡಿಕೆ ಇಟ್ಕೊಂಡು ನೀವು ಹೊರಗ್ ಬಂದಿದ್ರ ಸರ್ ಅವಾಗ?
ಮೇಡಮ್, ಏನಂದರೆ ನಮಗೆ ಸರ್ಕಾರ ಕ್ಲಿಯರಾಗಿ ನಮಗೆ ಹೇಳಿರಲಿಲ್ಲ, ಕೇಸ್ಗಳೆಲ್ಲ ಒಂದು 6 ತಿಂಗಳಲ್ಲಿ ಮುಗಿಯುತ್ತೆ ಅಂತ ಹೇಳಿದರು. ಈಗ 6 ತಿಂಗಳಲ್ಲಿ ಮುಗಿದ್ರೆ ಆಮೇಲೆ ನಾವು ಕೆಲಸಗಳು ಮಾಡಿಕೊಂಡು ನಾವು ಜೀವನ ಮಾಡ್ಬೋದು. ಅವಾಗಲೂ ಕೂಡ ನಾವು ಏನು ಹೇಳಿದೆ ಅಂದರೆ ನಮಗೆ ಬೇಕಾದಾಗೆ ನಾವು ತೊಗೊಳ್ತೀವಿ ಅಂತ ಬರೆದು ಕೂಡ ಕೊಟ್ಟಿದ್ದೀವಿ. ನಮ್ಗೆ ಅವಶ್ಯಕತೆ ಇದ್ದಾಗೆ ನಾವು ಅವಕಾಶಗಳನ್ನ ತೊಗೊಳ್ತೀವಿ ಅಂತೇಳಿ ಅವಾಗೆ ನಾವು ಭೂಮಿದು ಬರೆದು ಕೊಟ್ಟಿದ್ದೀವಿ ಅವಾಗಲೇ, ಮತ್ತು ವಸತಿ ಬರೆದು ಕೊಟ್ಟಿದ್ದೀವಿ, ಮತ್ತು ಕಾಂಪನ್ಸೇಷನ್ ಬರೆದು ಕೊಟ್ಟಿದ್ದೀವಿ. ಅದು ಯಾವುದನ್ನು ಕೂಡ ಸರ್ಕಾರ ಇಲ್ಲಿವರೆಗೂ ನೆರವೇರಿಸಿಲ್ಲ.
ಸರ್, ಈಗ ಮುಂದಾದ್ರೂ ಕೂಡ ಎಲ್ಲರೂ ಕೂಡ ಸೇರಿ ನಮ್ಮ ಬೇಡಿಕೆಗಳನ್ನ, ಅಂದ್ರೆ ನೀವೆಲ್ಲ ಅನ್ಕೊಂಡಿರುವಂತಹ ಬೇಡಿಕೆಗಳನ್ನ ನೆರವೇರಿಸ್ತಾರೆ ಅಂತ ಅಂದ್ಬಿಟ್ಟು ಏನಾದ್ರೂ ಅನ್ಸುತ್ತಾ ಸರ್?
ಇಲ್ಲ ಮೇಡಮ್, ಅದು ಇವಾಗ ಬರ್ತಾ ಇರೋರು ಅದು ಎಲ್ಲ ತಿಳ್ಕೊಂಡು ಬರ್ತಾ ಇದ್ದಾರೆ. ಬಟ್ ಅವ್ರು ಕೆಲವು ಸ್ಪೆಸಿಫಿಕ್ ಬೇಡಿಕೆಗಳನ್ನಿಟ್ಟು ಬರ್ತಾ ಇದ್ದಾರೆ. ಅದು ಅದು ಈಡೇರಿಸ್ತಿದ್ರೆ ಅವ್ರು ಅದನ್ನು ಪ್ರತಿಭಟನೆ ಮಾಡೇ ಮಾಡ್ತಾರೆ ಅವ್ರು ನಾಳೆ.
ಓಕೆ ಸರ್, ಇಷ್ಟೊತ್ತು eedina.comಗೆ ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕೆ ಧನ್ಯವಾದಗಳು ಸರ್. Thank you.
ಹೇಮವ್ರೆ, ಹೇಮವ್ರೆ.
Hema madam. Madam, ನೀವು ತಮ್ಮ ಹೆಸರು?
ಕೇಳಾರ್ದೆ ಇಂಟರ್ವ್ಯೂ
ಸರ್? ಅಲ್ಲ ಸರ್, ಅವರು ಇದು ತೋರಿಸಿದ್ರು
ಒಂದೇ ಒಂದು ನಿಮಿಷ ಮಾತಾಡ್ಕೊಡ್ತಾರಂತೆ ಮತ್ತೆ ನಮ್ಗೆ.
ಇನ್ನೊಬ್ರು ಯಾರೋ ಇದ್ರಲ್ಲ
ಅವ್ರು ಯಾರು ನೋಡು, ಡಿಪಾರ್ಟ್ಮೆಂಟ್
ಈಗ ಇವರು ಅವ್ರ ಹೆಂಡತಿ ಅಂತ ರಿಜ್ವಾನ ಬೇಗಂ ಅವರು ಕೂಡ ಮಾಜಿ ನಕ್ಸಲರೇ. ಅವರು ತುಂಬ ಬಂದಿರೋಣ ಯಾವ ರೀತಿ ಇತ್ತು ಪರಿಸ್ಥಿತಿ ಮತ್ತೆ
ನೋಡು. ಆಯಿತು, ನೀನು ಅಲ್ಲ, ನೀನು ಭಾಳ ಎಳಿಬಾರ್ದು ಅವ್ರನ್ನ.
ಅಲ್ಲ, ಅದಕ್ಕೇನೆ ಅಲ್ಲ, 2016ರಲ್ಲಿ ಹೊರಗೆ ಬಂದ್ರಲ್ಲ ಹೆಂಗಿತ್ತು ಸರ್ಕಾರ ಏನಾರು ಬೇಡಿಕೆಗಳು ಅವಾಗ ನೀವು ಮುಂದೆ ಇದ್ದಾಗ ತಂದಿದ್ರ ಆ ಥರದಂತ ಕೇಳಿದಷ್ಟೇ.
ಕಟ್ ಕಟ್ ಶಾರ್ಟ್ ಶಾರ್ಟ್ ಮಾತಾಡೋ. ಹಾಂ ಹಾಂ, ಆಯ್ತು. ಶಾರ್ಟ್ ಅವ್ರು ಕರ್ಕೊಂಬಂದ್ಬಿಡು, ಅವ್ರು ಮಾತಾಡ್ತಾರೆ.
ಹ್ಞೂ ಸರಿ ಸರ್.
ಈ ಕಡೆ ಕರ್ಕೊಂಬಂದ್ಬಿಡು ಅವ್ರನ್ನ.
ಹಾಂ, ಅವ್ರಿಗೆ ಇಬ್ರು
ಅಲ್ಲಮ್ಮ, ಅವ್ರು ಮಾತಾಡ್ತಿರೋದು, ಇಬ್ಬರು ಮಾತಾಡ್ತಿಲ್ಲ ಅವನು. ಒಬ್ಬರು ಕರ್ಕೊಂಬ, ಕರ್ಕೊಂಬ.
ಅವರು ಹಂಗೆ ಇಟ್ಕೊಳ್ಳಿ ಬನ್ನಿ.
ಹಾಂ ಹಾಂ, ಇಲ್ಲ ಇಲ್ಲ, ಇದು ಇವ್ರು ಮಾತಾಡ, ಸಿರಿಮನೆ ಮಾತಾಡ್ತಿರೋದು.
ಸರ್, ಮಾರಪ್ಪ ಅವರು ನಿಮ್ಮ ಸಹೋದರ ಇವತ್ತು ಹೊರಗಡೆ ಬರ್ತಾ ಇದ್ದಾರೆ. ಅಂದ್ರೆ ಅವರು ಒಂದು 25 ವರ್ಷಗಳಿಂದ ನಕ್ಸಲ್ ಚಳುವಳಿಯಲ್ಲಿದ್ದರು.
ಚಳವಳಿ
ಅಂದ್ರೆ ಅವರ ಯಾವ ಉದ್ದೇಶಕ್ಕೆ ಅವರು ಹೋಗಿದ್ದಾರೋ ಆ ಉದ್ದೇಶ ಈಡೇರಿದೆ ಅಥವಾ ಇನ್ನಾದ್ರೂ ಈಡೇರುತ್ತೆ ಅಂತ ನಿಮ್ಗೆ ಅನ್ಸತ್ತಾ?
ಇರೋಣ, ಬ್ಯುಸಿ ಇದ್ದೀನಿ, ಮಾಡ್ತೀನಿ ಆಮೇಲೆ.
ಈಗಾಗಲೇ 25 ವರ್ಷಗಳ ಕಾಲ ಹಲವಾರು ಪ್ರದೇಶಗಳಲ್ಲಿ ಅವರು ಏನು ವಾಸಿಸ ಮಾಡ್ತಿದ್ರು, ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಸರ್ಕಾರ ಗಮನಕ್ಕೆ ತಂದು ಕೆಲವು ಬಗೆಹರಿಸ್ತಕ್ಕಂಥ ಪ್ರಕ್ರಿಯೆ ನಡೆದಿದೆ. ಆದ್ರೆ ಇನ್ನಷ್ಟು ಸಮಸ್ಯೆಗಳನ್ನ ಸರ್ಕಾರ ಬಗೆಹರಿಸಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಅವರು ಆ ಚಳವಳಿಯನ್ನ ಜೀವಂತವಾಗಿ ಇಟ್ಟಿದ್ದಾರೆ. ಒಂದು ವೇಳೆ ಸಮಸ್ಯೆಗಳು ಬಗೆಹರಿದಿದ್ರೆ ಅವ್ರ ಮನೆಗೆ ಹೋಗ್ತಿದ್ರು, ಇಲ್ಲಕ್ರೆ ಅವ್ರ ಪಾಡಿಗೆ ಅವರೆಲ್ಲೋ ಭೂಗತವಾಗಿರ್ತಿದ್ರು. ಬಟ್ ಅವ್ರು ಇದುವರೆಗೆ ಚಳವಳಿಯಲ್ಲಿ ನಿರಂತರವಾಗಿರೋದಕ್ಕೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಇನ್ನೂ ಬಗೆಹರಿದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರ ಚಳವಳಿಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಬಟ್ ಚಳವಳಿಯನ್ನ ಸರ್ಕಾರ ಹಿಂಸಾತ್ಮಕ ಚಳವಳಿ, ಅದೊಂದು ಭಯೋತ್ಪಾದಕ ಚಳವಳಿ, ಅದು ಅಸಂವಿಧಾನಿಕ ಚಳವಳಿ ಅಂತ ತೀರ್ಮಾನ ಮಾಡೋದೇ ಇಲ್ಲ. ಅದು ತೀರ್ಮಾನ ಮಾಡೋದಕ್ಕಿಂತ ಮುಂಚೆ ಅವ್ರು ಎತ್ತಿರ್ತಕ್ಕಂಥ ಬೇಡಿಕೆಗಳನ್ನ ಸಂವಿಧಾನಬದ್ಧವಾಗಿ ಅಥವಾ ಸಂವಿಧಾನಿಕ ರೀತಿಯಲ್ಲಿ ಅಥವಾ ಸಹನೆಯಿಂದ ಬಗೆಹರಿಸಬೇಕಾಗಿತ್ತು. ಅದು ಬಗೆಹರಿಸಲಾರ್ದೇ ಅವರನ್ನ ವಿರೋಧ ಮಾಡ್ತಕ್ಕಂಥದ್ದು, ಅವರ ನಡೆಗಳನ್ನು ಪ್ರಶ್ನಿಸೋದು ಒಂದಷ್ಟು ಮಟ್ಟಿಗೆ ಮುಜುಗರ ಆಗ್ತದೆ. ಆ ಮುಜುಗರವನ್ನು ಈಡೇರಿಸ್ತಕ್ಕಂಥ ಪ್ರಕ್ರಿಯೆಗೆ ಅವರು ಸಮಾಜದ ಮುಖ್ಯವಾಹಿನಿಗೆ ಬರ್ತಾರೆ. ಸರ್ಕಾರ ಜೊತೆನೂ ಅವರು ಪತ್ರ ಕೊಟ್ಟು ಮನವಿಗಳನ್ನು ಕೊಟ್ಟಿದ್ದಾರೆ. ನಮ್ಮ ಸಮಸ್ಯೆ ಏನು, ನೀವೇನು ಮಾಡಬೇಕು, ನಾವು ನಮಗೆ ಯಾವ ಥರ ಗೌರವ ಕೊಡಬೇಕು, ನಮ್ಮ ಬೇಡಿಕೆಗಳನ್ನು ನೀವು ಯಾವ ಥರ ಪರಿಹರಿಸಬೇಕು ಅನ್ನೋದು ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಅನ್ನೋದನ್ನ ಹೇಳೋ ಜೊತೆಗೆ ಇವತ್ತು ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಅವರೇನು ಇಲ್ಲಿ ಬಂದ ಕೂಡಲೇ ಮನೆಗೆ ಹೋಗಂಗಿಲ್ಲ. ಅವರು ಒಂದು ಮತ್ತೆ ಜೈಲಲ್ಲಿ ಇರ್ತಕ್ಕಂಥ ಅವ್ರ ಮೇಲೆ ಇರ್ತಕ್ಕಂಥ ಕೇಸುಗಳಿಗೆಲ್ಲ ಜೈಲಲ್ಲಿ ಇದ್ದುಕೊಂಡೇ ಅವರು ಬಗೆಹರಿಸ್ಕೋಬೇಕಾಗಿದೆ. ಅದು ಬಗೆಹರಿಸ್ಕೊಂಡ ನಂತರ ಮತ್ತೆ ಜನ ಚಳವಳಿಯನ್ನು ಕಟ್ಟಬೇಕಾಗಿದೆ. ಹಂಗಾಗಿ ಅವರು ಜನ ಚಳವಳಿ ವಿಶ್ವಾಸ ಇಟ್ಟು ಹೋದವರು. ಮತ್ತು ಮಾಧ್ಯಮಗಳಲ್ಲಿ ಬರೋ ಥರ ವಿಕ್ರಮ್ ಗೌಡ ಎನ್ಕೌಂಟರ್ ಆದ ಕೂಡಲೇ ಭಯಪಟ್ಟು ಬಂದಿದ್ದಾರೆ ಅನ್ನೋ ಅಪಹಾಸ್ಯಕ್ಕೆ ನಾವು ಹೋಗಬಾರ್ದು. ಯಾಕಂದ್ರೆ ಇದಕ್ಕಿಂತ ಮುಂಚೆ ಬಹಳಷ್ಟು ಜನ ಸತ್ತಿದ್ದಾರೆ, ಈಗಲೂ ಇನ್ನೂ ಸಾಯೋರು ಇದ್ದಾರೆ. ಹಂಗಾಗಿ ಇವರು ತಮ್ಮ ನಡೆಗಳನ್ನ ಪರಾಮರ್ಶೆ ಮಾಡಲಿಕ್ಕೆ ನಾಗರಿಕರು ಅವ್ರ ಮೇಲೆ ಒತ್ತಾಯ ಮಾಡ್ತಕ್ಕಂಥ ಪ್ರಕ್ರಿಯೆಗೋಸ್ಕರ ಅವ್ರು ಬರ್ತಾ ಇದ್ದಾರೆ. ನೀವು ನಾಡಲ್ಲಿರೋದಕ್ಕಿಂತ ನಮ್ಮ ಜೊತೆ ಬನ್ನಿ, ಸರ್ಕಾರ ಜೊತೆ ಮತ್ತೊಂದು ರೀತಿಯ ಸಂಘರ್ಷ ಮಾಡೋಣ, ಆ ಸಂಘರ್ಷದಲ್ಲಿ ನಾವು ಮತ್ತೊಂದು ಸರ್ಕಾರ ಮನವೊಲಿಸಿದಾಗ ಮುಂದಿನ ತೀರ್ಮಾನ ಮಾಡೋಣ, ಅದಕ್ಕೋಸ್ಕರ ದಯವಿಟ್ಟು ನೀವು ತಾತ್ಕಾಲಿಕವಾಗಿ ಜನ ಚಳವಳಿಗೆ ಬರೀ ಅನ್ನೋ ಆಹ್ವಾನವನ್ನು ಅವರು ಸ್ವೀಕರಿಸಿದ್ದಾರೆ. ಹಂಗಾಗಿ ಅವ್ರು ಗೌರವಿಸಬೇಕಾಗಿದೆ. ಸರ್ಕಾರವನ್ನು ನಾನು ಗೌರವಿಸ್ತೀನಿ. ಬೇರೆ ಕೇವಲ ಅವ್ರನ್ನ ಆಹ್ವಾನ ಮಾಡಿಕೊಂಡು ಮತ್ತೆ ಜೈಲಿಗೆ ತಳ್ಳೋದಲ್ಲ, ಅವರ ಮೂಲಭೂತ ಸಮಸ್ಯೆಗಳಿಂದ ಅವ್ರು ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಮಾರಪ್ಪನ ತಾಯಿ ಮುಪ್ಪಿನ ಮುದುಕಿ, 75 ವರ್ಷ, ಅವರಣ್ಣ ದೇವೇಂದ್ರಪ್ಪ ಹಾರ್ಟ್ ಪೇಷಂಟು, ಅವರು ಸತ್ತೋಗಿದ್ದಾನೆ ಮಾರಪ್ಪ ಅಂತ ತೀರ್ಮಾನ ಮಾಡಿದ್ರು. ಅದೇ ತರ ಇನ್ನ 6 ಜನ ಕುಟುಂಬಗಳು ಅಥವಾ ಇನ್ನ ಅಡವಿಯಲ್ಲಿ ಅಥವಾ ಕಾಡಲ್ಲಿರ್ತಕ್ಕಂಥ ಕುಟುಂಬಗಳು ಕೂಡ ಅವ್ರು ಸತ್ತಿದಾರೋ ಇನ್ನು ಬರ್ತಾರೋ ಇಲ್ಲ ಅನ್ನೋ ಗಾಬರಿಯಲ್ಲಿದ್ದಾರೆ. ಆ ಒಂದು ಅವ್ರನ್ನ ಹೊರಗಡೆ ತರ್ತಕ್ಕಂಥ ಮತ್ತು ಅವರಿಗೆ ಆಲ್ಟರ್ನೇಟಿವ್ ಕುಟುಂಬದ ವ್ಯವಸ್ಥೆಯನ್ನ ನೆರವು ಮಾಡ್ತಕ್ಕಂಥ ಮತ್ತೆ ಕೇಸುಗಳನ್ನು ಮುಗಿಸ್ತಕ್ಕಂಥ ಮತ್ತು ಅವರಿಗೆ ಜನವಾಹಿನಿಯಲ್ಲಿ ಬೆರೆತು ಕೆಲಸ ಮಾಡಲಿಕ್ಕೆ ಒಂದು ಸುಗಮವಾಗಿರ್ತಕ್ಕಂಥ ಅವಕಾಶ ಕಲ್ಪಿಸ್ತಕ್ಕಂಥದ್ದು ನಾಗರಿಕ ಸಮಾಜದ ಜವಾಬ್ದಾರಿ ಹೌದು, ಸರ್ಕಾರದ ಜವಾಬ್ದಾರಿ, ಮಾಧ್ಯಮದ ಜವಾಬ್ದಾರಿ, ಅದರಲ್ಲೂ ವಿಶೇಷವಾಗಿ ಪೊಲೀಸರ ಜವಾಬ್ದಾರಿ ಇದೆ ಅನ್ನೋದನ್ನು ಮತ್ತೊಂದು ಸಲ ತಿದ್ದುಕೊಂಡು ಅವರಿಗೆ ಅವಕಾಶ ಮಾಡಿಕೊಟ್ರೆ ಖಂಡಿತ ಒಂದು ಶಾಶ್ವತವಾಗಿರ್ತಕ್ಕಂಥ ಚಳುವಳಿ ಶಾಶ್ವತವಾಗಿ ನೆಲದಲ್ಲಿ ಇರ್ತದೆ ಅಂತ ನಮ್ಮ.
Thank you sir.
ದೊಡ್ಡಿ ಬೇಡ, ದೊಡ್ಡಿ ಬೇಡ.
ಮಾತಾಡಲ್ಲ ವಿಜಯಮ್ಮ ವಿಜಯಮ್ಮ.
ನಮಸ್ತೆ. ಈಗ ಇವತ್ತು ಒಂದಷ್ಟು ಜನ ಹೊರಗಡೆ ಬರ್ತಾ ಇದ್ದಾರೆ ನಕ್ಸಲ್ ಚಳವಳಿಯಲ್ಲಿ. ಅವ್ರನ್ನ ಸ್ವಾಗತ ಮಾಡ್ಲಿಕ್ಕೆ ನೀವು ಬೆಂಗಳೂರಿಂದ ಬಂದಿದ್ದೀರಿ, ಹೆಂಗ ಅನಿಸ್ತಿದೆ ನಿಮ್ಗೆ?
ನಂಗೆ ತುಂಬ ಸಂತೋಷ ಆಗ್ತಿದೆ. ಎಲ್ಲೋ ಒಂದು ಕಡೆ ಸಮಾಜವನ್ನು ಬಿಟ್ಟು ಆಚೆ ನಿಂತಿರೋರನ್ನ ನಮ್ಮ ಜೊತೆಗೆ, ನಮ್ಮ ಸಮುದಾಯದ ಜೊತೆಗೆ ಸೇರಿಸ್ಕೊಳ್ಳೋದೇ ಒಂದು ದೊಡ್ಡ ಸಂಭ್ರಮ, ಸಂತೋಷ.
ಸರ್ಕಾರಕ್ಕೆ ಈ ಮೂಲಕ ನೀವು ಏನು ಹೇಳಕ್ ಬಯಸ್ತೀರಿ? ಅಂದ್ರೆ ಹೊರಗೆ ಬಂದ್ಮೇಲೆ ಅವರಿಗೆ ಒಂದು ಘನತೆಯ ಜೀವನ ಸಿಗ್ಬೇಕು, ಅವರು ಅವರ ಕುಟುಂಬದ ಜೊತೆ ಇಲ್ಲಿವರೆಗೆ ಅವರು ಏನು ನಷ್ಟ ಆಗಿದೆಯೋ ಅದನ್ನೆಲ್ಲ ಇನ್ನೂ ಇರುವ ಒಂದು ಸಣ್ಣ ಜೀವನದಲ್ಲಿ ಅವ್ರು ಕಟ್ಕೋಬೇಕು. ಅದಕ್ಕೆ ಪೂರಕವಾಗಿ ಸರ್ಕಾರ ಹೆಂಗೆ ಸ್ಪಂದಿಸಬೇಕು ಅಂತ ನೀವು ಬೇಡಿಕೆ ಇಡ್ತೀರಿ?
ಈಗ ಸದ್ಯಕ್ಕೆ ಸರ್ಕಾರ ಎಲ್ಲವನ್ನು ಕೊಡ್ತೀವಿ ಅಂತ ಹೇಳಿದೆ, ಮತ್ತು ಮಾಡದೆ ಹೋದರೆ ಒತ್ತಡವನ್ನು ತರೋದಕ್ಕೂ ಆಗುವಂಥ ಸರ್ಕಾರ ಇದೆ. ಅಂದರೆ ನಮ್ಮನ್ನು ಹಾಗೆ ಹೊರಗೆ ಎಸ್ದಿಲ್ಲ, ನಮ್ಮ ಬೇಡಿಕೆಗಳನ್ನು ದೂರ ಮಾಡಿಲ್ಲ, ಸರ್ಕಾರ ಕಿವಿ ಕೊಡೋ ಅಷ್ಟಿದೆ. ಅಕಸ್ಮಾತ್ ಏನು ಮಾಡಲಿಲ್ಲ, ಮುಂದೆ ಬರೋರು ಯಾರೋ ಬಂದವ್ರು ಮಾಡದೇ ಇರ್ಬೋದು, ಇವೆಲ್ಲ ಇರುತ್ತೆ. ಹಾಗಿದ್ದಾಗ ನಾನು ಹೇಳೋದು, ನಾವು ಸಮುದಾಯವೇ ಮಾಡಬೇಕು, ನಾವೇ ಮಾಡೋಣ, ನಮ್ಮ ಕೈಲಾಗಿದ್ದೆಲ್ಲ ನಾವೇ ಎಲ್ಲ ಮಾಡಿ ಅವ್ರಿಗೊಂದು ನೆಲೆ ಒದಗಿಸಿ, ಅವರು ಸಮಾಜದಲ್ಲಿ ಏನು ಅವ್ರು ಅಲ್ಲಿ ಕಾಡಿನಲ್ಲಿ ಇದ್ದು ನಾನು ಏನೋ ಮಾಡಬೇಕು ಅನ್ನೋ ಆದರ್ಶ ಇಟ್ಕೊಂಡಿದ್ರು, ಆ ಆದರ್ಶವನ್ನು ಇಲ್ಲಿಯೂ ಪಾಲಿಸುವ ಹಾಗೆ ನಾವು ಅವಕಾಶಗಳನ್ನು ಮಾಡಿಕೊಡೋಣ, ಅವ್ರ ಬದುಕಿಗೆ ನೆಲೆ ಒದಗಿಸೋಣ.
ಎಲ್ಲರಿಗೂ ಜೈ ಭೀಮ್. ನಾನು ಮಂಜುನಾಥ್ ಮಂಜೂರ್ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಪ್ರಧಾನ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಇದು ಸಮುದಾಯದ ಜವಾಬ್ದಾರಿ, ಸಮಾಜದ ಜವಾಬ್ದಾರಿ.
ಇವತ್ತು ವಿಶೇಷವಾಗಿ ನಾನು ಗಣೇಶ ಮಂಜೂರ್ ಸರ್ ಅವರಿಗೆ ನಾನು ಅಭಿನಂದಿಸ್ತೀನಿ.
ಅಂದ್ರೆ ಸಮುದಾಯದ ಕರ್ತವ್ಯ ಇಲ್ಲಿಗೆ ಮುಗಿಯಲ್ಲ, ಅವರನ್ನ ಹೊರಗೆ ತರೋದಷ್ಟೇ ಅವರ ಕರ್ತವ್ಯ ಅಲ್ಲ, ಅವರ ಘನತೆಯ ಬದುಕು ಸಿಗೋ ತನಕ ಅವರ
ಜೊತೆಗೆ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಕೂಡ ನಾನು ಕಾರ್ಯಾಚರಣೆಯಾಗಿ ಅಭಿನಂದಿಸಲಿಕ್ಕೆ
ಮಾಡಬೇಕು,
ಒಂದು ಸರ್ಕಾರಕ್ಕೆ
ಇಷ್ಟಪಡ್ತೀನಿ.
ಮಾಡಬೇಕಾಗಿದೆ,
ಒತ್ತಡ ಹಾಕುವ ಕೆಲಸನ ನಾಗರಿಕ ಸಮಾಜ
ಕಾರಣ ಇಷ್ಟೇ, ಇಂಥ
ಮಾಡಲೇಬೇಕು, ಖಂಡಿತ
ಮಾಡಬೇಕು ಅಂತ ಹೇಳೋದು ನಿಮ್ಮ ಒಂದು.
ಚಟುವಟಿಕೆಗಳು ಯಾತಕ್ಕೆ ಅಂತಂದ್ರೆ ಮೂಲಭೂತ ಸೌಕರ್ಯ ಸಿಗದೇ ಇದ್ದಂತ ಸಂದರ್ಭದಲ್ಲಿ.
ಮಾಡಬೇಕು, ಮಾಡ್ತೀವಿ.
ಇವತ್ತು.